ಈ ಎಲ್ಲಾ ಸರ್ಕಾರದ ಖರ್ಚು ನೀಗಿಸುವಂತ ವ್ಯವಸ್ಥೆ ಆಗ್ತದೆ ನಾವು ನಾವು ಮಾರ್ಗದರ್ಶಕರನ್ನು ತಗೋಬೇಕು ದಯಮಾಡಿ ಯಾಕಂದ್ರೆ ತುಂಬಾ ಅದ್ರ ಬಗ್ಗೆ ಅಭ್ಯಾಸ ಮಾಡಿದ್ರೆ ಮಾಹಿತಿ ಇದೆ ಸರ್ ಸಾಹೇಬ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಳಿ ಬಹಳ ಸಂಪೂರ್ಣ ಆಗಿದ್ರಿ ಸಮಸ್ಯೆ ಇಪ್ಪತ್ತೂರು ಸಾವಿರದ ಕೂಡ ಜಮೀನನ್ನು ಹನ್ನೆರಡು ಸಾವಿರಕ್ಕೆ ಜಮೀನದ ಸುಮಾರು ನೂರು ವರ್ಷದ ರೈತರ ಅವ್ರಿಗೆ ಇಲ್ಲ ದೇಶದ್ರೋಹಿಗಳು ಕೆಲಸ ಮಾಡಿದವ್ರು ಅವ್ರಿಗೆ ಜಮೀನ್ ಇರ್ತಾರನ್ನ ಹನ್ನೆರಡು ಸಾವಿರ ಎಕರೆ ಪಾಪ ರೈತರಿಗೆ ಭೂಮಿಯನ್ನು ಹಚ್ಚಿಕೊಡ್ಬೇಕ ಸರೋಹಿ ಹನ್ನೊಂದು ಸಾವಿರ ಎಕರೆ ಹನ್ನೊಂದು ಸಾವಿರ ಎಕರೆ ಒಂಬತ್ತು ಹಳ್ಳಿ ಇದೆ ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ರೈತರಿಗೆ ಕೆಲಸ ಮಾಡ್ತಾರೆ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡಿದಂತ ಮತ್ತೊಂದು ತಾವು ಒಂದು ಗುರಿ ಸರ್ ಸಂಗೋಳಿ ರಾಯನ ಹಿಡಿದುಕೊಂಡವ್ರಿಗೆ ಭೂಮಿ ಅಧ್ಯರ್ತಾರೆ ಎಂತಾದ್ರೆ ಜೇನ್ ತಮ್ಮ ಸರ್ಕಾರ ಇದ್ದಕ್ಕೆ ಬ್ರಿಟಿಷ್ ಒಂದು ಗುಂಟೆನೂ ಇರಬಾರ್ದಾರೆ ಅವರಿಗೆ ಅನ್ಯಾಯ ಮಾಡಿದವರು ಒಂದು ಗುಂಟೆನೂ ಸುಪ್ರೀಂ ಕೋರ್ಟ್ ಇದು ಹೇಳ್ತಾ ಇದ್ದಲ್ಲ ಸುಪ್ರೀಂಕೋರ್ಟ್ ಮಾಡ್ತಾ ಇಲ್ಲ ಸರ್ ಈಗ ಎರಡು ಇದ್ರ ಜಮೀನಾಗ 9000 ನೈನ್ ತೌಸಂಡ್ ಮತ್ತೊಂದು ಬೆಳಗಾವಿ ಗೂಡಾ ಸಂಬಂಧಪಟ್ಟಂತ ಸರ್ ಯಾಕಂತಂದ್ರೆ ಇಲ್ಲಿಗಲ್ ವ್ಯವಸ್ಥೆ ಮತ್ತು ಬೈಪಾಸ್ ವ್ಯವಸ್ಥೆ ಬೈಪಾಸ್ ಎಷ್ಟು ಕಡಿಮೆ ರೈತರ ಸಹಮತಿ ಇಲ್ಲದೆ ಸರ್ಕಾರ ಸರ್ ಏನ್ ನೋಟಿಫಿಕೇಶನ್ ಆಗಿದೆ ನೋಟಿಫಿಕೇಶನ್ ತಪ್ಪು ನೋಟಿಫಿಕೇಶನ್ ತುಂಬ ದಾದಗಿರಿ ಮುಖಾಂತರ ದಾದಗಿರಿ ಮುಖಾಂತರ ಮಾಡ್ತಾ ಇದ್ದಾರಂತದ್ದು ಸರ್ ಈಗ ಮೂರು ಸಾವಿರದ ನಾವು ನೂರ ಎಂಟು ವರ್ಷ ಇಷ್ಟ ಎಲ್ಲಾ ರೇಟ್ ಗಳು ಡಲ್ ಟ್ರಿಬಲ್ ಅದಕ್ಕಾಗಿ ಎಫ್ ಆರ್ ಪಿ ಅದು ನಾವು ರೈತರು ಎಂದೂ ರೈತರಿಗೆ ಒಪ್ಪದಂತ ಪರಿಸ್ಥಿತಿ ಇದೆ ಎಂದೂ ಬಂದಿದ್ರೆ ಒಪ್ಪೇ ಅಂದ್ರೆ ಯಾಕಂದ್ರೆ ಅವ್ರು ಸಿ ಎಸ್ ಸಿ ವರದಿ ಸರ್ಕಾರ ಕಲ್ ಸೆರೆ ಹಾಕಿಕೊಂಡಿಲ್ಲ ಖರ್ಚು ವರ್ಚು ಆಮೇಲೆ ಡಬಲ್ ತ್ರಿಬಲ್ ಖರ್ಚು ವ್ಯರ್ಚ್ ಆಗಿ ಹತ್ತು ವರ್ಷ ಈಗ ರೇಟ್ ಅಂತಂದ್ರೆ ಬದುಕಿ ಸಾದಿ ಕಬ್ಬು ಬೆಳೆ ಬೆಳೆಸರ್ ಹನ್ನೆರಡು ತಿಂಗಳ ಈಗ ನೀವೇನ್ ಮಾಡಿ ಸರ ದಯವಿಟ್ಟು ಮಾಡ್ರಿ ಸರ್ ಇನ್ನೊಂದೇನ್ರಿ ಹೆಂಗ ತಾವು ಗ್ಯಾರಂಟಿ ಮಾಡಿರ್ಲಿಲ್ಲ ಕಬ್ಬಿಗೆ ಸರ್ಕಾರ ಅಬಕಾರಿ ಖಾತೆ ಆದಾಯ ಸರಿಕೊಂದು ಹತ್ತು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ಖುಷಿ ಆಗ್ತೈತಿ